ಕರ್ಕೊಂಡು ನಾಲ್ಕು ಮುಕ್ ನಾಲ್ಕು ಐವತ್ತಾಯ್ತು. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಗ್ ರೈಸ್ ಮಾಡೋಣ ಅಂತಂದು ಎಗ್ ರೈಸು ಸ್ವಲ್ಪ ಕಬಾಬ್ ಮಾಡ್ತೀನಿ. ನನಗೆ ಬರೋ ರೀತಿಲಿ ನಾನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಕಡಾಯಿಗೆ ಇಟ್ಕೊಂಡು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಜಜ್ಜಿಬಿಟ್ಟು ಹಾಕ್ಕೋಬೋದು, ನಾನು ಪೇಸ್ಟ್ ಇತ್ತು ಪೇಸ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಟೊಮೊಟೊನ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅಂದರೆ ಅನ್ನ ಜೊತೆ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕೆಚಪ್ ಇದ್ದರೆ ಕೆಚಪ್ ಹಾಕ್ಕೋಬೋದು, ಇಲ್ಲ ಟೊಮೊಟೊ ಸಾಸ್ ಇದ್ದರೆ ಟೊಮೊಟೊ ಸಾಸ್ನು ಹಾಕ್ಕೋಬೋದು, ಇಲ್ಲ ಟೊಮೊಟೊನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ನಾನು ಇದೇ ಥರ ಮಾಡ್ಕೊಂಡಿದ್ದೀನಿ, ಅಂದರೆ ಡಿಫ್ರೆಂಟಾಗಿರಲಿ ಅಂತ. ಇವಾಗ ಅದು ಒಂದು ಸ್ವಲ್ಪ ಮಿಕ್ಸ್ ಆದಮೇಲೆ, ಅಂದರೆ ಮ್ಯಾಶ್ ಆದಮೇಲೆ ಇದಕ್ಕೆ ಇದಕ್ಕೆ ಮೊಟ್ಟೆ ಹಾಕ್ಕೊಳ್ಳೋದು. ಅಂದರೆ ಒಂದೇ ಥರ ಮಾಡಿ ಬೇಜಾರಾಗಿರುತ್ತಲ್ಲ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತಂದು ಹೇಳ್ಬಿಟ್ಟು ನಾನು ಟೊಮೊಟೊನ ಈ ಥರ ಹಾಕ್ಕೊಂಡಿದ್ದೀನಿ. ಇದೇ ಬೇರೆ ಟೇಸ್ಟ್ ಕೊಡುತ್ತೆ. ಇವಾಗ ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ ನೋಡಿ. ಮೂರು ಮೊಟ್ಟೆ ಹಾಕ್ಬಿಟ್ಟು ಒಂದು ಐದು ಸೆಕೆಂಡ್ ಹಂಗೆ ಬಿಟ್ಟು ಆಮೇಲೆ ಮಿಕ್ಸ್ ಮಾಡೋದು. ಫುಲ್ಲು ಎಲ್ಲ ಫುಲ್ ಮಿಕ್ಸ್ ಆಗಿಬಿಡಬೇಕು. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೋಬೇಕು, ಲಾಸ್ಟಿಗೆ ಆ್ಯಡ್ ಮಾಡ್ಕೊತೀನಿ. ಇದು ಫಸ್ಟು ಇವಾಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಫುಲ್ ಮಿಕ್ಸ್ ಆಗಬೇಕು, ಎಲ್ಲದು ಹೊಂದ್ಕೊಳ್ಬೇಕಲ್ಲ. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಐದು ಐದು ಸೆಕೆಂಡ್ ಬಿಟ್ಟರೆ ಅದು ಗಟ್ಟಿ ಆಗುತ್ತೆ. ಆಮೇಲೆ ಫ್ರೈ ಮಾಡ್ತಾ ಹೋಗೋದು ನೋಡಿ. ಇವಾಗ ಅದು ಗಟ್ಟಿ ಆಗ್ತಾ ಬರ್ತಾಯಿದೆ. ಇವಾಗ ಅದನ್ನ ಫ್ರೈ ಮಾಡ್ತಾ ಹೋಗೋಣ. ಐದು ನಿಮಿಷ ಐದು ಸೆಕೆಂಡ್ ಬಿಟ್ಬಿಟ್ಟು ಐದು ಸೆಕೆಂಡ್ ಆದಮೇಲೆ ಫ್ರೈ ಮಾಡೋದು ನೋಡಿ. ಇವಾಗ ಅಚ್ಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತಲ್ಲ ಅದು. ಅರಿಶಿನ, ಟರ್ಮರಿಕ್, ಉಪ್ಪು ಆಗಲೇ ಹಾಕ್ಕೊಂಡಿದ್ವಿ. ಸಾಸ್ ಹಾಕ್ಕೊಂಡಿದ್ದೀನಿ. ಸಾಸು ಜಾಸ್ತಿನೇ ಹಾಕ್ಕೊಬಿಟ್ಟೆ, ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ಒಂದು ಸ್ಪೂನು ಸ್ಪೂನ್ ಇರುತ್ತಲ್ಲ, ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಏನೂ ಆಗೋಲ್ಲ, ಜಾಸ್ತಿ ಆದ್ರೂ ಸ್ವಲ್ಪ ಕಹಿ ಅನಿಸುತ್ತೆ. ನಾನು ಹಾಕ್ಕೊಂಡಿರೋದು ಕರೆಕ್ಟಾಗಿದೆ, ನೀವು ಇದಕ್ಕಿಂತ ಕಡಿಮೆ ಹಾಕ್ಕೋಬೋದು. ಇವಾಗ ಇದಾಗಿದೆ, ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅನ್ನ ಸೇರಿಸ್ಬಿಡ್ತೀನಿ ನೋಡಿ. ಅನ್ನ ಉದುದ್ರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಎಗ್ ರೈಸ್ ಅನ್ನೋದು. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೋಬೋದು. ನಿಮಗೇನಾದರೂ ಖಾರ ಕಡಿಮೆ ಆಯಿತು ಅಂದರೆ ಖಾರ ಆ್ಯಡ್ ಮಾಡ್ಕೋಬೋದು. ಫುಲ್ಲು ಜಾಸ್ತಿ ಖಾರ ಆಯಿತಂದರೆ ಇದಕ್ಕೆ ಇನ್ನೊಂದು ಮೊಟ್ಟೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇಲ್ಲ ಸ್ವಲ್ಪ ಸ್ವಲ್ಪ ಟೊಮೊಟೊ ಸಾಸು, ಇಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ರೆಡಿ ಆಯಿತು ನಮ್ಮ ಏನು ಎಗ್ ರೈಸ್. ಸಖತ್ತಾಗಿರುತ್ತೆ. ಈ ಥರ ಒಂದು ಒಂದು ಸೈಡು ಒಂದು ಅಂದರೆ ರೋಡ್ ಸೈಡಲ್ಲಿ ಸಿಗುತ್ತಲ್ಲ ಆ ಥರ ಇರುತ್ತೆ. ಒಂದು ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಬಂದಿದೆ. ಈ ರೋಡ್ ಸೈಡಲ್ಲೆಲ್ಲ ಸಿಗುತ್ತಲ್ಲ ಆ ಥರ ತುಂಬ ಚೆನ್ನಾಗಿದೆ. ಇವಾಗ ಕರೆಂಟ್ ಬಂದಿದೆ ನೋಡಿ, ನೀಟಾಗಿ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ಅದ್ರ ಜೊತೆ ಕಾಂಬಿನೇಷನ್ ಕಬಾಬ್ ಆಗಿರುತ್ತೆ. ಈ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇದು ನಾ ನಮ್ಮ ಮನೆಯಲ್ಲಿ ಬೆಕ್ಕು ತಗೊಂಬಂದು ಅಮ್ಮ ಸಾಕೈತೆ. ಅದು ವಿಡಿಯೋ ಮಾಡಿ ಕಳಿಸಿದ್ಲು ಅಮ್ಮ. ನಿಶಾಂತ್ ಹಠ ಮಾಡ್ತಾಯಿದ್ನು, ಅದು ವಿಡಿಯೋ ಬೇಕು ನೋಡಬೇಕು ಬೆಕ್ಕು ಹಿಂಗಿದೆ ಅಂತ. ಅದಕ್ಕೆ ಅಮ್ಮ ವಿಡಿಯೋ ಮಾಡಿ ಕಳಿಸಿರೋದನ್ನ ಹಾಕಿದ್ದೀನಿ. ಎಷ್ಟು ಕ್ಯೂಟಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಿಶಾಂತ್ಗೆ ಒಂದು ಸ್ವಲ್ಪ ಊಟ ಮಾಡಿಸಿ ಅವನು ಸ್ಕೂಲ್ ಬಿಟ್ಟಿದ್ದಾಯಿತು. ಇವಾಗ ರಾಯನ್ನ ಅಂಗನವಾಡಿಗೆ ಬಿಡ್ತಾ ಹೋಗ್ತಾ ಇದ್ದೀನಿ. ಇವಾಗಲೇ ಪ್ರೇಯರಿಗೆ ನಿಂತ್ಕೊಂಡಿದ್ರು. ಪ್ರೇಯರ್ ಸ್ಟಾರ್ಟ್ ಆದರೆ ಅಲ್ಲೇ ನಿಂತ್ಕೊತೀನಿ, ಇಲ್ಲ ಪ್ರೇಯರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದರೆ ಮುಂದಕ್ಕೆ ಹೋಗ್ತೀನಿ. ಅದು ಮೊದಲಿಂದನೂ ನಾನು ಅಭ್ಯಾಸ ಮಾಡ್ಕೊಂಡಿರೋದು. ಪ್ರೇಯರ್ ಸ್ಟಾರ್ಟ್ ಆಗಿದೆ ಅಂದರೆ ಅಲ್ಲೇ ನಿಂತ್ಕೊಬಿಡ್ತೀನಿ. ಇನ್ನೂ ಪ್ರೇಯರ್ ಸ್ಟಾರ್ಟ್ ಆಗಿಲ್ಲ, ಅಲ್ಲೇನೋ ಸರ್ ಹೇಳ್ತಾಯಿದ್ರು, ಅವರೆಲ್ಲ ನಿಂತ್ಕೊಂಡು ಕೇಳ್ತಾಯಿದ್ರು. ಅಷ್ಟರಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಬಿಟ್ಟು ಹೋಗೋಣ ಅಂತಂದು ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಇದು ಗೋರ್ಮೆಂಟ್ ಗೋರ್ಮೆಂಟ್ ಸ್ಕೂಲ್ ಇದು. ಇವಾಗ ಅಂಗನವಾಡಿಗೆ ರಾಯನ್ ಬಿಟ್ಟು ಮತ್ತೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಏನೋ ಹೇಳ್ತಾಯಿದ್ರು, ಅಂದರೆ ಇರು ಇರುತ್ತಲ್ಲ ಆ ಥರ ಈ ಥರ ಅಂತ ಏನೋ ಭಾಷಣ ಮಾಡ್ತಾಯಿದ್ರು. ನಾನು ಈ ಕಡೆ ಬಂದೆ. ಈ ಕಡೆ ನಮ್ಮ ರೋಡಲ್ಲೇ ಕೊರಿಯರ್ ಆಫೀಸ್ ಇದೆ ಒಂದು. ಏನು ಕೊರಿಯರ್ ಆಫೀಸ್ ಅಂತ ಕಮೆಂಟ್ ಮಾಡಿ, ಬೇಕಿದ್ರೆ ಹೇಳ್ತೀನಿ. ಇವಾಗ ಕೊರಿಯರ್ ಆಫೀಸ್ ಹತ್ರ ಅವರು ಒಬ್ಬಣ್ಣ ಪರಿಚಯ ಇದ್ದರು, ಮಾತಾಡ್ಸಿದ್ರು. ಮಾತಾಡಿಕೊಂಡು ಇಲ್ಲಿಂದ ಹೋಗಿದ್ದೆ ಪಾರ್ಕಿಗೆ ಹೋದ್ವಿ.
ಅವನು ಬರ್ತಾನೇ ಇಲ್ಲ.
ಇವಾಗ ಅಲ್ಲಿಂದ ಕರ್ಕೊಂಡು ನಾಲ್ಕು ಮುಕ್ ನಾಲ್ಕು ಐವತ್ತಾಗಿತ್ತು. ಇವಾಗ ಪಾರ್ಕಿಗೆ ಬಂದಿದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಜನ. ಒನ್ ಅವರ್ ಆಟ ಆಡೋ ಅಷ್ಟರಲ್ಲಿ ಸಾಕಾಗ್ತಾಯಿತ್ತು. ಇವತ್ತು ಒನ್ ಅವರ್ ಆದರೂ one one game two game ಅಷ್ಟೇ ಆಟ ಆಡಿರೋದು. ಫುಲ್ಲು ಆರು ನಾವೆಷ್ಟು ಐದು ಐವತ್ತಕ್ಕೆ ಹೋಗಿದ್ದು, ಅಲ್ಲ ಸಾರಿ ನಾಲ್ಕು ಐವತ್ತಕ್ಕೆ ಹೋಗಿದ್ದು, ಏಳು ಹತ್ತಕ್ಕೆ ಬಂದಿದ್ವಿ. ಹಂಗಾದರೂ ಆಟ ಆಡಿಸ್ದಂಗೆ ಅನಿಸಿಲ್ಲ ನಮಗೂ, ಅವರು ಆಟ ಆಡ್ದಂಗೆ ಅನಿಸಿಲ್ಲ, ಆ ಥರ ಆಗ್ಬಿಡ್ತು. ಅಂದರೆ ಫುಲ್ಲು ಜನ, ಸಂಡೇ ಅಲ್ವಾ, ಎಲ್ಲರೂ ಆಫೀಸ್ ಡ್ಯೂಟಿಗೆ ಹೋಗೋರು ಅವರೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಸಂಡೇ ಆಗಿರೋದ್ರಿಂದ ಬಂದಿದ್ದಾರೆ. ಇಷ್ಟೊಂದು ಜನ ಇರೋದು ಪಾರ್ಕಲ್ಲಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವಾಗ ಬಂದರೂ ಸ್ಪೇಸ್ ಇರೋದು ಸ್ವಲ್ಪ, ಇಷ್ಟು ಕ್ರೌಡ್ ಫಿಲ್ ಇರೋದು ನಾನು ಇದೇ ನೋಡಿ ಫಸ್ಟ್ ಟೈಮ್ ನೋಡಿದ್ದು. ಫುಲ್ಲು ಯಾವ ಕಡೆ ನೋಡಿದರೂ ಫುಲ್ಲು ಜನ. ಒಂದೊಂದು ಗೇಮ್ಸಿಗೂ ಕ್ಯೂ ಸಿಸ್ಟಮ್ ನಿಂತ್ಕೊಳೋ ಥರ ಆಗಿಬಿಟ್ಟಿತ್ತು. ಒಂದೊಂದು ಗೇಮ್ಸಲ್ಲೂ ನಿಂತ್ಕೋಬೇಕು, ಆಟ ಆಡಬೇಕು. ಕಾಲು ಗಂಟೆ ಅರ್ಧ ಗಂಟೆ ನಿಂತ್ಕೋಬೇಕು, ಆಟ ಆಡಬೇಕು, ಆ ಥರ ಆಗಿಬಿಟ್ಟಿತ್ತು. ಇನ್ನೊಂದು ಏನಪ್ಪ ಅಂದರೆ, ಇವಾಗ ಮಕ್ಕಳು ಇವಾಗ ತುಂಬ ಜನ ಇದ್ದಾರೆ, ಮಕ್ಳಿಗೆ ಮಕ್ಳಿಗೆ ಫಸ್ಟ್ ಬಿಡಬೇಕು ಮಕ್ಳು ಆಟ ಆಡೋಕ್ಕೆ. ಆ ಹಂಗಲ್ಲ, ಐದು ನಿಮಿಷ ಹತ್ತು ನಿಮಿಷ ಅಂತಂದು ದೊಡ್ಡವರೇ ಆಟ ಆಡ್ತಾರೆ. ನನಗನ್ನಿಸ್ದಂಗೆ ಫಸ್ಟ್ ಮಕ್ಕಳಿಗೆ ತಾನೇ ಇವತ್ತು ಫ್ರೀ ಟೈಮಲ್ಲಿ ಆಡ್ಕೊಳ್ಳಿ, ಯಾರೂ ಇಲ್ದಿರೋ ಟೈಮಲ್ಲಿ ದೊಡ್ಡವರು ಆಟ ಆಡ್ಕೊಳ್ಳಿ, ಬೇಡ ಅನ್ನಲ್ಲ. ಈ ಕ್ರೌಡ್ ಇದ್ದಾಗಲೂ ಅಂದರೆ ಜನ ಇದ್ದಾಗಲೂ ದೊಡ್ಡವರು ಆಟ ಆಡಬೇಕು ಪಾರ್ಕಲ್ಲಿ. ದೊಡ್ಡವರು ಆಟ ಆಡಬಾರ್ದು ಅಂತಂದು ಏನು ಹೇಳ್ತಾ ಇಲ್ಲ. ಮಕ್ಕಳು ಇರ್ತಾರೆ ತಾನೆ, ಮಕ್ಕಳು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಈ ದೊಡ್ಡವರು ಇನ್ನು ಐದು ನಿಮಿಷ ಇನ್ನು ಹತ್ತು ನಿಮಿಷ ಅಂತ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು. ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಗನಿಗೆ ಈ ಸ್ಕೇಟಿಂಗ್ ಅಂದರೆ ತುಂಬ ಇಷ್ಟ. ಬಂದಾಗಲೆಲ್ಲ ಕೇಳ್ತಾ ಇರ್ತಾನೆ, ಈ ಥರ ಸ್ಕೇಟಿಂಗ್ ಇಸ್ಕೊಡು, ನಾನು ಆಟ ಆಡ್ತೀನಿ ಅಂತ. ಇಸ್ಕೊಡ್ಬೇಕು. ಇಷ್ಟನ್ನು ಹೇಳ್ತಾ ಇವಾಗ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ನಿಮಗೆ ಈ ಈ ವಿಡಿಯೋ ನೋಡಿ ನಿಮಗೆ ಯಾರಿಗಾದರೂ ಬೇಜಾರಾಗಿದ್ದರೆ ಪ್ಲೀಸ್ ಕ್ಷಮಿಸ್ಬಿಡಿ ಅಂತಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Please support ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ನೂ ಹೆಚ್ಚು ಸಪೋರ್ಟ್ ಸಿಗಲಿ ಅಂತಂದು ಹೇಳ್ತಾ ಎಂಡ್ ಮಾಡ್ತೀನಿ ಅಂದ್ಕೊಂಡ್ರೆ ಇನ್ನೂ ಇಲ್ಲ ಬನ್ನಿ. ಇಲ್ಲಿಗೆ ಬಂದ ತಕ್ಷಣ ಆಟ ಸಾಮಾನು, ಪಾನಿಪುರಿ, ಇವು ಪಾರ್ಕಿಗೆ ಬಂದಿದ್ದೀವಂದರೆ ಕಂಪಲ್ಸರಿ ಪಾನಿಪುರಿ ಇಲ್ಲ ಮಿಕ್ಚರು ಇಲ್ಲ ಬಜ್ಜಿ ಬೋಂಡ. ಇಲ್ಲಿ ನೋಡಿ, ಇದು ಇದೇನಂತಾರೆ ಪಾಪ್ಕಾರ್ನ್, ಪಾಪ್ಕಾರ್ನು ಅಲ್ಲ ಇದು ಮಸಾಲ ಜೋಳ ಇರುತ್ತಲ್ಲ ಅದು ತಿಂತೀವಿ ಅಂದರು, ಅದು ಕೊಡಿಸಿದ್ದಾಯಿತು. ಅದು ತಿಂದುಬಿಟ್ಟು ಮತ್ತೆ ಆ ಕಡೆ ಏನೋ ತಳ್ಳಗಾಡೀಲಿ ತಿಂತಾಯಿದ್ದಾರೆ, ಬಾ ಹೋಗೋಣ ಅಂತಂದರು. ಇಲ್ಲಿ ಪಾನಿಪುರಿ ಹತ್ರ ಬಂದರು, ಪಾನಿಪುರಿ ಖಾಲಿಯಾಗಿತ್ತು. ನಾನು ಸ್ವಲ್ಪ ಸೊಪ್ಪು ತಗೋಬೇಕಾಗಿತ್ತು. ಇವಾಗ ಸೊಪ್ಪು ಹತ್ರ ಬಂದುಬಿಟ್ಟು ಸೊಪ್ಪು ತಗೊಂಡೆ. ಅವ್ರು ಆ ಕಡೆ ಬಜ್ಜಿ ಬೋಂಡ ಹತ್ರ ನಿಂತ್ಕೊಂಡು ಬಜ್ಜಿ ಬೋಂಡ ತಿನ್ನಬೇಕು ಅಂತ ನೋಡ್ತಾ ಇದ್ದಾರೆ. ಈ ಮಕ್ಕಳು ಹೇಗಂದರೆ ಈ ಪಾರ್ಕಿಗೆ ಬಂದರೆ ಸಾಕು ಪೆನಾಲ್ಟಿ, ಏನಾದರೂ ಒಂದು ಇನ್ನೂರು ರೂಪಾಯಿ ಜಡಾಯಿಸಿ ನಡಿ ಅಂದ್ಬಿಡ್ತಾರೆ. ಆದರೆ ತಿನ್ನಲಿ, ಜಂಕ್ ಫುಡ್ಡೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಬೇಡ ಅಂದರೂ ಕೇಳೋದು ಇಲ್ಲ. ನೋಡಿ ಇವಾಗ ಬೋಂಡ ತಿನ್ನೋಣ ಅಂತ ಬಂದಿದ್ದಾರೆ. ಬೋಂಡ ತಿಂದುಬಿಟ್ಟು ಇವಾಗ ಜೋಳ ಬೇಕಂತೆ, ಜೋಳ ಪ್ಯಾಕ್ ಮಾಡಿಸ್ಕೊತಾ ಇದ್ದಾರೆ. ಅದರಲ್ಲೂ ತುಂಬ ಜನ ಇದ್ದರು, ಪ್ಯಾಕ್ ಮಾಡಿಸ್ಕೊತಾ ಇದ್ದಾರೆ ಮನೆಗೆ ಹೋಗೋಣ ಅಂತ. ಅಂದರೆ ಹನಿಗಳು ಬೀಳ್ತಾ ಇತ್ತು, ಮಳೆ ಬರಬಹುದು ಅನ್ನೋದಕ್ಕೆ ಇವಾಗ ಪ್ಯಾಕ್ ಮಾಡಿಸ್ಕೊತಾ ಇದ್ದೀವಿ. ಪ್ಯಾಕ್ ಮಾಡಿಸ್ಕೊಂಡು ಮನೆ ಕಡೆ ಓಡೋ ಹೊರಡೋಣ ಅನ್ನೋಷ್ಟರಲ್ಲಿ ನಿಶಾಂತಿಗೆ ಪಾನಿಪುರಿ ಬೇಕು, ಅವಣ್ಣ ಬಂದುಬಿಟ್ನಲ್ಲ, ಮತ್ತು ಪಾನಿಪುರಿ ತಿಂದುಬಿಟ್ಟು ಮನೆ ಕಡೆ ಹೊರಟ್ವಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, share and comment and like ಮಾಡಿ ಅಂತ ಹೇಳ್ತಾ, ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ ಎಲ್ರಿಗಿಂತ ಮುಂಚೆ ನೀವೇ ನೋಡಬಹುದು. Thank you, bye bye, thank you for watching.